ಬಿ ಜೆ ಪಿ ನಾಯಕರಿಂದ ಮತ್ತೆ ಸಿ ಎಂ ಸಿದ್ದರಾಮಯ್ಯನವರ ಜಪ ಶುರುವಾಗಿದೆ. ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗಿಂದನೂ ಇದೇ ರೀತಿಯ ಜಪ ಬಿ ಜೆ ಪಿ ನಾಯಕರಿಂದ ಕೇಳಿ ಬರ್ತಾನೆ ಇದೆ. ಆಗಾಗ ಒಮ್ಮೊಮ್ಮೆ ಈ ರೀತಿ ಸಿದ್ದರಾಮಯ್ಯನವರ ಜಪವನ್ನು ಮಾಡ್ತಾನೆ ಇರ್ತಾರೆ. ಬಿ ಜೆ ಪಿ ನಾಯಕರ ಪೈಕಿ ಸಿದ್ದರಾಮಯ್ಯನವರ ಜಪ ಮಾಡುವವರ ಲಿಸ್ಟ್ನಲ್ಲಿ ಮೊದಲ ಸಾಲಿನಲ್ಲಿ ನಿಲ್ಲುವವರು ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಹಾಗೂ ಮುನಿರತ್ನ. ಇವರೆಲ್ಲರೂ ಅವಕಾಶ ಸಿಕ್ಕಾಗಲೆಲ್ಲ ಸಿದ್ದರಾಮಯ್ಯನವರನ್ನು ಹಾಡಿ ಹೊಗಳುತ್ತಾನೆ ಇರ್ತಾರೆ. ಈಗ ಮತ್ತೆ ಅದೇ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಮುನಿರತ್ನ ಸಿದ್ದರಾಮಯ್ಯನವರ ಬಗ್ಗೆ ನಿನ್ನೆ ಆಡಿರುವಂಥ ಒಂದು ಮಾತು ಕಾಂಗ್ರೆಸ್ ಪಕ್ಷದಲ್ಲೂ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ ಮತ್ತು ಬಿ ಜೆ ಪಿ ಪಕ್ಷದಲ್ಲೂ ಯಾಕೆ ಈ ಮುನಿರತ್ನ ಇಂತಹ ಟೈಮ್ನಲ್ಲಿ ಈ ಮಾತನ್ನು ಹೇಳಬೇಕಿತ್ತು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಹಲವರು ಮುನಿರತ್ನ ಹೇಳಿದ್ದು ಕರೆಕ್ಟಾಗಿದೆ, ಸಿದ್ದರಾಮಯ್ಯನವರು ಸಿ ಎಂ ಆಗಿದ್ದರೆ ಮಾತ್ರ ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿರುತ್ತೆ. ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಿದ್ರೆ ಕಾಂಗ್ರೆಸ್ ಸರ್ಕಾರ ಮೂರ್ನಾಲ್ಕು ತಿಂಗಳಲ್ಲಿ ಬಿದ್ದೋಗತ್ತೆ, ಯಾರೇ ಮುಖ್ಯಮಂತ್ರಿ ಆದರೂ ಬಿದ್ದೋಗತ್ತೆ. ಆರು ತಿಂಗಳೊಳಗಡೆ ಎಲೆಕ್ಷನ್ ಆಗೋದು ಶತಸಿದ್ಧ ಅಂತೇಳಿ B J P M L A Munirathna ಅವರ ಪಕ್ಷದ ನಾಯಕರಿಗೂ ವಾರ್ನಿಂಗ್ ಕೊಡ್ತಾ ಇದ್ದಾರೆ ಮತ್ತು ಕಾಂಗ್ರೆಸ್ ಹೈಕಮಾಂಡ್ಗೂ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಬಿ ಜೆ ಪಿ ನಾಯಕರಿಗೆ ಏನು ವಾರ್ನಿಂಗ್ ಕೊಡ್ತಾ ಇದ್ದಾರೆ ಅಂದರೆ, ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದ್ರೆ ಇನ್ನು ಆರು ತಿಂಗಳಲ್ಲಿ ಮತ್ತೆ ಕರ್ನಾಟಕದಲ್ಲಿ ಚುನಾವಣೆ ನಡೆಯುತ್ತೆ, ನಾವೆಲ್ಲರೂ ಚುನಾವಣೆಗೆ ರೆಡಿಯಾಗಿರಬೇಕು. ಅಂದರೆ ಬಿ ಜೆ ಪಿ ನಾಯಕರು ಚುನಾವಣೆಗೆ ರೆಡಿಯಾಗಿರಬೇಕು. ಚುನಾವಣೆಗೆ ರೆಡಿಯಾಗಬೇಕು ಅಂದರೆ ನಮ್ಮ ನಮ್ಮ ಭಿನ್ನಾಭಿಪ್ರಾಯಗಳನ್ನು ಮರೆತು ನಾವು ಚುನಾವಣೆಯನ್ನು ಎದುರಿಸಬೇಕು, ಎಚ್ಚರವಾಗಿರಿ ಅಂತೇಳಿ ಮುನಿರತ್ನ ಅವರು ಅವರ ಪಕ್ಷದ ನಾಯಕರಿಗೂ ಒಂದು ರೀತಿ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ವಾರ್ನಿಂಗ್ ಕೊಡುವ ಭರದಲ್ಲಿ ಸಿದ್ದರಾಮಯ್ಯನವ್ರನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಸಾಮಾನ್ಯ ವ್ಯಕ್ತಿ ಅಲ್ಲ, ಅವ್ರು ಯಾವುದೋ ಹನ್ನೊಂದು ಕೆ ವಿ ಕರೆಂಟ್ ಅಲ್ಲ, ಅವರು six sixty K V current, four ಫಾರ್ಟಿನೂ ಅಲ್ಲ, six sixty K V current ಅವರು. ಅವರನ್ನು ಮುಟ್ಟಿದ್ರೆ ಸುಟ್ಟೋಗ್ತಾರೆ. ಸಿದ್ದರಾಮಯ್ಯನವರ ತಂಟೆಗೆ ಬಂದರೆ ಅವ್ರು ಯಾರೂ ಉಳಿಯೋದಿಲ್ಲ. ಹೇಗೋ ಅವರಿಗೆ ಈಗ ಒಂದು ಸಣ್ಣ ಪುಟ್ಟ ಅಧಿಕಾರ ಸಿಕ್ಕಿದೆ, ಆ ಅಧಿಕಾರವನ್ನು ಉಳಿಸ್ಕೋಬೇಕು ಅಂದರೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಸಬೇಕು. ಸಿದ್ದರಾಮಯ್ಯನವ್ರನ್ನ ಏನಾದರೂ ಇಳಿಸುವ ಪ್ರಯತ್ನ ಮಾಡಿದರೆ ಖಂಡಿತ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಇರೋದಿಲ್ಲ, ಮುಂದೆ ಭವಿಷ್ಯದಲ್ಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದೇ ಇಲ್ಲ ಅಂಥೇಳಿ ಸಿದ್ದರಾಮಯ್ಯನವ್ರನ್ನ ವಿರೋಧ ಮಾಡ್ತಿರುವಂತಹ ಕಾಂಗ್ರೆಸ್ ನಾಯಕರಿಗೆ ಮುನಿರತ್ನ ಟಾಂಗ್ ಕೊಡ್ತಿರುವಂಥದ್ದು. ಅವರು ನಿನ್ನೆ ಮಾಧ್ಯಮದವ್ರ ಜೊತೆ ಮಾತನಾಡ್ತಾ ಒಂದು ಮಾತನ್ನು ಹೇಳ್ತಾರೆ. ಮಾಧ್ಯಮದವ್ರು, ಸರ್ ಏನು ಸರ್ ಇದ್ದಕ್ಕಿದ್ದಾಗೆ ಸಿದ್ದರಾಮಯ್ಯನವ್ರನ್ನ ಹಾಡಿ ಹೊಗಳ್ತಾ ಇದ್ದೀರಿ, ಏನಾದ್ರು ಮತ್ತೆ ಕಾಂಗ್ರೆಸ್ ಪಕ್ಷವನ್ನು ಸೇರ್ತೀರಾ ಅಂತ ಹೇಳಿದಾಗ, ಇಲ್ಲ, ನಾನು ಸಿದ್ದರಾಮಯ್ಯನವ್ರನ್ನ ಹಾಡಿ ಹೊಗಳ್ತಾ ಇಲ್ಲ, ಇರುವ ಸತ್ಯವನ್ನು ಹೇಳ್ತಾ ಇದ್ದೀನಿ. ನಾನು ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷವನ್ನು ಸೇರೋದಿಲ್ಲ. ನನ್ನ ಕೊನೆ ಉಸಿರಿರುವ ತನಕ ನಾನು ಬಿ ಜೆ ಪಿ ಪಕ್ಷದಲ್ಲೇ ಇರ್ತೀನಿ. ಆದರೆ ಸತ್ಯ ಹೇಳ್ತಾ ಇದ್ದೀನಿ. ಸತ್ಯ ಹೇಳೋದಕ್ಕೆ ಹೆದರಿಕೆ ಯಾಕೆ? ನಾನು ಸಿದ್ದರಾಮಯ್ಯನವ್ರ ಜೊತೆ ಐದು ವರ್ಷ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರ ಜೊತೆ ಕೆಲಸ ಮಾಡಿರುವಂಥವನು, ಅವರನ್ನು ಹತ್ತಿರದಿಂದ ನೋಡಿದ್ದೀನಿ. ಅವರ ಶಕ್ತಿ ಏನು ಅನ್ನೋದನ್ನು ನನಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ. ಸಿದ್ದರಾಮಯ್ಯನವ್ರು ಏನಾದರೂ ಒಂದು ಸಮಾವೇಶಕ್ಕೆ ಒಂದು ಗಂಟೆಗೆ ಬರ್ತಾಯಿದ್ದೀನಿ ಸಮಾವೇಶಕ್ಕೆ ಅಂತ ಹೇಳಿದರೆ ಅಲ್ಲಿ ಲಕ್ಷಾಂತರ ಜನ ಸೇರಿರ್ತಾರೆ. ಅವರು ಒಂದು ಗಂಟೆ ಅಂದ್ಬಿಟ್ಟು ಐದು ಗಂಟೆಗೆ ಬಂದರೂ ಕೂಡ ಜನ ಎದ್ದು ಹೋಗೋದಿಲ್ಲ. ಸಿದ್ದರಾಮಯ್ಯನವ್ರು ಬರೋ ತನಕ, ಅವರ ಮಾತನ್ನು ಕೇಳೋ ತನಕ ಲಕ್ಷಾಂತರ ಜನ ಕಾಯ್ತಾ ಕೂತಿರ್ತಾರೆ. ಈ ರೀತಿಯ ವರ್ಚಸ್ಸು ಕಾಂಗ್ರೆಸ್ ಪಕ್ಷದಲ್ಲಿ ಬೇರೆ ಯಾರಿಗೂ ಇಲ್ಲ. ಯಾರಿದ್ದಾರೆ ತೋರಿಸ್ಬಿಡಿ ನೋಡೋಣ. ಸಿದ್ದರಾಮಯ್ಯಂಗೆ ಬಿಟ್ಟು ಬೇರೆ ಯಾರಾದರೂ ಸಮಾವೇಶ ಮಾಡ್ತೀನಿ, ಅದಕ್ಕೆ ಲಕ್ಷಾಂತರ ಜನರನ್ನು ಸೇರಿಸ್ಬೇಕು ಅಂದರೆ ಅವರು ಐನೂರು ಐನೂರು ರೂಪಾಯಿ ಕೊಟ್ಟು ಕರ್ಕೊಂಬರಬೇಕು ಜನಗಳನ್ನು. ಆ ರೀತಿ ಇದ್ದರೆ ಮಾತ್ರ ಜನ ಬರ್ತಾರೆ. ಆದರೆ ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ಆ ರೀತಿ ಇಲ್ಲ. ಸಿದ್ದರಾಮಯ್ಯನವರು ಒಂದು ಕೂಗು ಹಾಕಿದ್ರೆ ಹತ್ತು ಲಕ್ಷ ಜನ ಸೇರ್ತಾರೆ. ಅವರಿಗೆ ಕಾಸು ಕೊಡುವ ಪ್ರಮೇಯವೇ ಇಲ್ಲ. ಸ್ವಂತ ಖರ್ಚಿನಲ್ಲಿ ಸಿದ್ದರಾಮಯ್ಯನವರ ಮಾತನ್ನು ಕೇಳೋದಕ್ಕೆ, ಸಿದ್ದರಾಮಯ್ಯನವ್ರನ್ನ ನೋಡೋದಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಜನ ಹರಿದು ಬರ್ತಾರೆ. ಅಂತಹ ಒಬ್ಬ ಪ್ರಭಾವಿ ಜನಪ್ರಿಯ ನಾಯಕ ಸಿದ್ದರಾಮಯ್ಯ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿದ್ರೆ ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷ ಉದ್ಧಾರ ಆಗತ್ತಾ, ಉಳಿಯುತ್ತಾ ಅಂತೇಳಿ ಮುನಿರತ್ನ ಪ್ರಶ್ನೆ ಮಾಡ್ತಾ ಇರೋದು. ಮುನಿರತ್ನ ಅವರ ಮೇನ್ ಟಾರ್ಗೆಟ್ ಅವರ ಮಾತಿನಲ್ಲೇ ಸ್ಪಷ್ಟವಾಗ್ತಿತ್ತು, D K Shivakumar. D K Shivakumar ಏನಾದರೂ ಸಿದ್ದರಾಮಯ್ಯನವರಿಂದ ಮುಖ್ಯಮಂತ್ರಿ ಸ್ಥಾನವನ್ನು ಕಿತ್ಕೊಳ್ಳೋದಕ್ಕೆ ಹೋದರೆ ಈ ರೀತಿ ಆಗತ್ತೆ ಕಾಂಗ್ರೆಸ್ನಲ್ಲಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯೋದಿಲ್ಲ. ಅಂತಹ ದುಸ್ಸಾಹಸಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೈ ಹಾಕೋದಿಲ್ಲ. ಸಿದ್ದರಾಮಯ್ಯನವ್ರ ತಂಟೆಗೆ ಹೋದರೆ ಕಾಂಗ್ರೆಸ್ ಪಕ್ಷವೇ ಇರೋದಿಲ್ಲ ಕರ್ನಾಟಕದಲ್ಲಿ. ಸಿದ್ದರಾಮಯ್ಯನವ್ರು ಇರೋದ್ರಿಂದನೇ ಕಾಂಗ್ರೆಸ್ ನೂರ ಮೂವತ್ತಾರು ಕ್ಷೇತ್ರದಿಂದ ಗೆದ್ದಿರೋದು. ಅವರೇನಾದರೂ ಇಲ್ಲ ಅಂದರೆ, ಅವರು ಒಂದು ಕಾಲಲ್ಲ ಒಂದೇ ಒಂದು ಬೆರಳು ಆ ಕಡೆ ಈ ಕಡೆ ಮಾಡಿದ್ರು ಕಾಂಗ್ರೆಸ್ ಪಕ್ಷ ಸೊನ್ನೆ ಆಗ್ಬಿಡತ್ತೆ ಅಂತೇಳಿ ಕಾಂಗ್ರೆಸ್ ಹೈಕಮಾಂಡ್ಗೆ ಎಚ್ಚರಿಕೆ ಕೊಡುವುದರ ಜೊತೆಗೆ ಸಿದ್ದರಾಮಯ್ಯನವರ ಹಿತಶತ್ರುಗಳಿಗೂ ಮುನಿರತ್ನ ವಾರ್ನಿಂಗ್ ಕೊಡ್ತಾ ಇರೋದು ತುಂಬಾ ಚರ್ಚೆ ಆಗ್ತಾ ಇದೆ.